Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಖಾರ ಪೊಂಗಲ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಹೋಟೆಲ್ಗಳಲ್ಲಿ ತಿಂತೀವಲ್ಲ ಆ ಥರ ಟೇಸ್ಟಲ್ಲಿರುತ್ತೆ. ವೆರಿ ಸಿಂಪಲ್, ತುಂಬ ಈಸಿ. ಲಂಚ್ ಬಾಕ್ಸ್ಗೂ ತೊಗೊಂಡೋಗ್ಬೋದು. ಲಂಚ್ ಬಾಕ್ಸ್ ತೊಗೊಂಡೋಗೋದಾದರೆ ಸ್ವಲ್ಪ ತೆಳ್ಳಗೆ ಇಟ್ಕೊಂಡು ಹೋಗಿ ಬಾಕ್ಸಲ್ಲಿ, ಆಗ ಕರೆಕ್ಟಾಗಿರುತ್ತೆ, ಅಂದರೆ ಗಟ್ಟಿಯಾಗಿಬಿಡುತ್ತೆ. ನೋಡಿ, ನಾನು ಪೊಂಗಲ್ ಜೊತೆಗೆ ಚಟ್ನಿ ಮತ್ತು ಪಕೋಡ ಇಟ್ಕೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನಿಮಗೆ ಈಗ ನಾನು ತೋರಿಸ್ಕೊಡ್ತೀನಿ. ಅದನ್ನು ಲಂಚ್ ಬಾಕ್ಸ್ಗೂ ತೊಗೊಂಡೋಗ್ಬೋದು, ಆಮೇಲೆ ಮನೆ ಬ್ರೇಕ್ಫಾಸ್ಟ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಹೆಸರುಬೇಳೆ ಶರೀರಕ್ಕೆ ತಂಪು. ಅದನ್ನು ಮಧ್ಯೆ ಮಧ್ಯೆ ಯಾವಾಗಲೂ ವೀಕ್ಲಿ ಒನ್ಸ್ ಮಾಡ್ಕೊಂಡು ತಿನ್ನೋದು ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ನೋಡಿ, ಏನೇನು ಥಿಂಗ್ಸ್ ಬೇಕು ನೋಡಿ. ಒಂದು ಕಪ್ಪು ಹೆಸರುಬೇಳೆ, ಒಂದು ಕಪ್ಪು ಅಕ್ಕಿ, ಮತ್ತು ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ನಿಂಬೆಹಣ್ಣು ಒಂದು ನಿಂಬೆಹಣ್ಣು, ಮತ್ತು ಸ್ವಲ್ಪ ಜೀರಿಗೆ ಮತ್ತು ಮೆಣಸು, ತುಪ್ಪ, ಕೊಬ್ಬರಿ, ತುರಿದಿರೋ ಕೊಬ್ಬರಿ, ಅರಿಶಿನ ಪುಡಿ, ಉಪ್ಪು. ಇಷ್ಟು ಐಟಮ್ಸ್ ಇರಬೇಕು. ವೆರಿ ಈಸಿ ಐಟಮ್ಸ್, ಕಡಿಮೆ, ಬೇಗನೂ ಆಗ್ತದೆ ಮತ್ತು ತಿನ್ನಲಿಕ್ಕೂ ಒಂದು ಟೇಸ್ಟಿಯಾಗಿರುತ್ತೆ. ಫಸ್ಟ್ ಏನು ಮಾಡಬೇಕು, ಕುಕ್ಕರ್ ಇಡಬೇಕು. ಕುಕ್ಕರ್ ಬಿಸಿ ಆದಮೇಲೆ ಆ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಬಿಸಿ ಆದಮೇಲೆ ನೋಡಿ, ತುಪ್ಪ ಬಿಸಿ ಆದಮೇಲೆ ಮೆಣಸು ಮತ್ತು ಜೀರಿಗೆ ಹಾಕ್ಕೊಳ್ಬೇಕು. ತುಪ್ಪ ಬಿಸಿ ಆಗೋ ತನಕ ಕಾಯಿ ಸ್ವಲ್ಪ ವೆಯ್ಟ್ ಮಾಡಿ, ಆಮೇಲೆ ಅದು ಕರ್ಗದ ಮೇಲೆ ತುಪ್ಪ ಮೆಣಸು ಮತ್ತು ಜೀರಿಗೆ ಹಾಕಬೇಕು. ಜೀರಿಗೆ ತುಂಬ ಒಳ್ಳೆಯದು, ಅದು ಕೂಡ ಶರೀರಕ್ಕೆ ತಂಪು. ಮತ್ತು ಮೆಣಸು, ಕಾಳು ಮೆಣಸು ಅಷ್ಟೇ ಹಾಕಬೇಕು. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಎರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕಿ, ಸ್ವಲ್ಪ ಲೈಟಾಗಿ ಖಾರ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ, ಸಪ್ಪೆ ಅಂತ ಅನಿಸಲ್ಲ. ಮಕ್ಕಳಿಗೆ, ವಯಸ್ಸಾದವ್ರಿಗೆಲ್ಲ ತಿನ್ನಲಿಕ್ಕೆ ಭಾಳ ಖುಷಿ ಅನಿಸುತ್ತೆ ಇದು. ಆಮೇಲೆ ನಾವು ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೇಕು. ಆಮೇಲೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಬೇಕು. ಇದಿಷ್ಟನ್ನು ತುಪ್ಪದಲ್ಲೇ ಬಾಡಿಸ್ಬೇಕು. ತುಪ್ಪದಲ್ಲಿ ಚೆನ್ನಾಗಿ ಬಾಡಲಿ. ಅದು ಬಾಡ ಆದಮೇಲೆ ನೋಡಿ, ತುಪ್ಪದಲ್ಲಿ ಬಾಡ್ತಾ ಇರಬೇಕು. ಅದು ಚೆನ್ನಾಗಿ ಬಾಡ ಆದಮೇಲೆ ಏ ಸ ಹೆಸ್ರುಬೇಳೆ ತೊಳೆದಿಟ್ಟಂಥ ಹೆಸ್ರುಬೇಳೆ ಮತ್ತು ಹೆಸ್ರುಬೇಳೆ ಹಾಕಿ ಒಂದು ಎರಡು ನಿಮಿಷ ಅದನ್ನು ಆ ತುಪ್ಪದಲ್ಲೇ ಫ್ರೈ ಮಾಡಿ. ಜಾಸ್ತಿ ಫ್ರೈ ಆಗೋದು ಬೇಡ ಅದು. ಹಂಗೆ ತುಂಬ ಹೆಸ್ರುಬೇಳೆ ತುಂಬ ಫ್ರೈ ಆದರೆ ಅದು ಹಂಗೆ ಅಗ್ಲಂಗ್ಲಂಗೆ ಸಿಗ್ತಾ ಇರುತ್ತೆ. ಹಾಗೇ ತೊಳೆದು ಎರಡು ನಿಮಿಷದಲ್ಲಿ ಹಾಕಿದ್ರೆ ಅದು ಬೆಣ್ಣೆ ಥರ ಬೇಯುತ್ತೆ. ಮತ್ತು ತೊಳೆ ಅಕ್ಕಿ ತೊಳೆದಿಟ್ಟಂಥ ಅಕ್ಕಿನೂ ಹಾಕಬೇಕು. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಹೆಸ್ರುಬೇಳೆನೂ ಮತ್ತು ರೈಸೂ ಅದೇ ಒಂದು ಕಪ್ಪು ರೈಸ್ಗೆ ಮುಕ್ಕಾಲು ಕಪ್ಪು ಹೆಸ್ರುಬೇಳೆ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ ಸಮ ಸಮ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನಾನು ಆ ಕಪ್ಪಲ್ಲೇ ಹಾಕಿರೋದು. ಒಂದು ಕಪ್ಪು ಅಕ್ಕಿ ಮತ್ತು ಮುಕ್ಕಾಲು ಕಪ್ಪು ಹೆಸ್ರುಬೇಳೆ ಹಾಕಿದ್ದೀನಿ. ಈಗ ಅದರಲ್ಲಿ ನಾಲ್ಕು ಕಪ್ಪು ಮಾತ್ರ ನೀರು ಹಾಕ್ತಾಯಿದ್ದೀನಿ. ಒನ್ is to two ಹಾಕ್ತಾಯಿದ್ದೀನಿ. ಅದು ಯಾಕೆ ಅಂತೇಳಿದ್ರೆ ತುಂಬ ನೀರು ಹಾಕಿ ಬೇ ಫಸ್ಟೇ ತೆಳ್ಳಗೆ ಬೇಯಿಸ್ಲಿಕ್ಕೆ ಹೋದರೆ ಏನಾಗ್ಬಿಡುತ್ತೆ ಅಂದರೆ ಅದೆಲ್ಲ ಉಕ್ಕಿ ಆ ತುಪ್ಪ ಎಲ್ಲ ವಿಜಿಲ್ ಬರೋವಾಗ ಮೇಲೆ ಹೊಟ್ಟೋಗುತ್ತೆ. ಹಾಗಾಗಿ ಎಷ್ಟು ಬೇಕು ಅಷ್ಟು ಮಾತ್ರ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈಗೆಲ್ಲ ಒಂದು ಸಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಒಂದು ಮೂರು ವಿಜಿಲ್ ಬರಲಿ. ಆಗ ಅದು ಚೆನ್ನಾಗಿ ಬೆಂದಿರುತ್ತೆ. ಬೆಂದಾಗ ನಮಗೆ ಈಗ ಲಿಡ್ ಓಪನ್ ಮಾಡಿ ತೆಗೆಯುವಾಗ ಗಟ್ಟಿಯಾಗಿ ಅನಿಸುತ್ತೆ ನೋಡಿ, ಕರೆಕ್ಟಾಗಿ ಬೆಂದಿದೆ. ಯಾಕಂದರೆ ನೀರು ಜಾಸ್ತಿ ಹಾಕಿಲ್ಲ ನಾವು, ಹಾಗಾಗಿ ನೋಡಿ ಈ ಥರ ಕರೆಕ್ಟಾಗಿ ಬೆಂದಿರುತ್ತೆ. ಅದಾದ ಮೇಲೆ ಬಿಸಿ ನೀರನ್ನ ಹಾಕಬೇಕು. ತೆಳ್ಳಗೆ ನಮ್ಗೆ ಎಷ್ಟು ಬೇಕೋ ಅದನ್ನು ನೋಡಿ ಬಿಸಿ ನೀರನ್ನ ಹಾಕಬೇಕು. ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕಬೇಕು. ಹಾಕ್ಬಿಟ್ಟು ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ನಾವು ಬ್ರೇಕ್ಫಾಸ್ಟಿಗೆ ಆವಾಗ ಯೂಸ್ ಮಾಡ್ತೀವಿ ಅಂದರೆ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಲಂಚ್ ಬಾಕ್ಸ್ಗೆ ಆಗುವಾಗ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡಿಟ್ಕೊಳ್ಳಿ. ಆಗ ಅದೇನಾಗುತ್ತೆ, ಮಧ್ಯಾಹ್ನ ಅಷ್ಟರಲ್ಲಿ ಕರೆಕ್ಟ್ ಒಂದು ಲೆವೆಲ್ಗೆ ಬರುತ್ತೆ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಏನು ಮಾಡಬೇಕು, ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಆವಾಗಲೂ ಹಾಕಿರಬೇಕು, ಬ ತುಪ್ಪದಲ್ಲಿ ಬಾಡಿಸುವಾಗಲೂ ಹಾಕಬೇಕು, ಇಳಿಸುವಾಗ್ಲೂ ಹಾಕಬೇಕು. ಮತ್ತು ಒಂದು ನಿಂಬೆ ರಸ ಹಾಕ್ತಾಯಿದ್ದೀನಿ. ಅದಾದಮೇಲೆ ತುರಿದಿಟ್ಟಂಥ ಕೊಬ್ಬರಿ ಹಾಕಬೇಕು. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ, ಆಮೇಲೆ ನೀವೇ ಹೇಳ್ತೀರಾ it's very easy. ನೋಡಿ, ಪೊಂಗಲ್ ರೆಡಿ ಇದೆ. ಚಟ್ನಿ ನಾನು ಜೊತೆಗೆ ಪಕೋಡ ಇಟ್ಕೊಂಡಿದ್ದೀನಿ. ನೀವು ಅದ್ರ ಜೊತೆ ಸೈಡ್ಸ್ ಎಲ್ಲ ಇಟ್ಕೊಬೋದು, ಚಟ್ನಿ ಪುಡಿ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್, thank you.